ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್.ಎಂ.ಮನು ಅವರ ನಿವಾಸಕ್ಕೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಭೇಟಿ ನೀಡಿದರು. ತಮ್ಮ ನಿವಾಸಕ್ಕೆ ಆಗಮಿಸಿದ ಸಚಿವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್.ಎಂ.ಮನು ಅವರು ಸಚಿವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸಚಿವರ ಜತೆಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜು ಅವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಹಿರೇಮರಳಿ ಗ್ರಾಮದ ಮುಖಂಡರು ಹಾಜರಿದ್ದರು.
ಅಮ್ಮ, ನೀನು ಬಾ, ಬೇಗ ಬಾ.
ಬವ್ವ ಬವ್ವ ಬರ್ರವ, ಬರ್ರಿ ಬರ್ರಿ, ನಿಂತ್ಕೊವ. ಅಲ್ಲೇ ಪಕ್ಕಕ್ಕೆ ತ್ಯಾಗಣ ಕೊಡ್ರಪ್ಪ ಒಂದು.
ತ್ಯಾಗಣ.
ಕೊಡಪ್ಪ ಕೊಡಪ್ಪ.
ಮನೋಣ ತ್ಯಾಗಣ.
ಹಾಕ್ತಾರೆ ಹಾಕ್ತಾರೆ, ಕೊಡಪ್ಪ ಕೊಡಪ್ಪ ಕೊಡಪ್ಪ. ಅದು ಸಾಲು ಸಾಲು ಕೊಡಪ್ಪ. ಓಪನ್ ಮಾಡಿ. ಏ ಇರ್ಲಿ ಇರ್ಲಿ ತಗೊಳ್ಳಿ, ಇರ್ಲಿ.
ತ್ಯಾಗಣ ಮನೋಣ, ಹಂಗೆ ಕ್ರಾಸ್ ಆಗ ಮನೋಣ.